ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ಇವತ್ತಿನ ತರಗತಿಯಲ್ಲಿ ನಾನು ಜಸ್ವ ಸಂಧಿ ಅಂತಂದ್ರೆ ಏನು, ಜಸ್ವ ಸಂಧಿಯನ್ನು ಹೇಗೆ ಕಂಡುಹಿಡಿಯೋದು, ಇದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಮತ್ತೆ ಎಸ್ ಎಸ್ ಎಲ್ ಸಿ ಎಕ್ಸಾಮ್ಸ್ಗೂ ಕೂಡ ಇಂಪಾರ್ಟೆಂಟ್. ಇವತ್ತಿನ ತರಗತಿಯಲ್ಲಿ ನಾವು ನೋಡೋಣ. ಮೊದಲನೇದಾಗಿ ಜಸ್ವ ಸಂಧಿ ಅಂತಂದ್ರೆ ಏನು ಅಂತ ನೋಡಿದಾಗ, ಪೂರ್ವ ಪದದ ಕೊನೆಯಲ್ಲಿರುವ ವರ್ಗ ಪ್ರಥಮಾಕ್ಷರಕ್ಕೆ ಅಂದರೆ ಕಚ ಟ ತಪಗಳಿಗೆ ಅದೇ ವರ್ಗದ ತೃತೀಯಾಕ್ಷರಗಳು ಅಂದರೆ ಗಾಜಾಡದಬಗಳು ಆದೇಶವಾಗಿ ಬಂದರೆ, ಅಂದ್ರೆ ಜಸ್ ಅಕ್ಷರಗಳು ಆದೇಶವಾಗಿ ಬಂದರೆ ಜಸ್ವ ಸಂಧಿ ಎನ್ನುವರು. ಈಗ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡ್ರಿ. ಕಚ ಟ ತಪಗಳಿಗೆ ಗಜಡದಬಗಳು ಆದೇಶವಾಗಿ ಬಂದ್ರೆ ಇದನ್ನ ನಾವು ಜಸ್ವ ಸಂಧಿ ಅಂತ ಕರಿತೀವಿ. ನಿಮಗೆ ಗೊತ್ತಿದೆ ನಾನು ಸಂಧಿ ಕ್ರಿಯೆ ಹೇಗ್ ಮಾಡ್ತೀವಿ ಅಂತ. ಇಲ್ಲಿ ಪೂರ್ವ ಪದದ ಅಕ್ಷರಗಳು ಜಸ್ವಾಕ್ಷರಗಳಿಗೆ ಕಚ ಟ ತಪಗಳಿಗೆ ಗಜಡದಬ. ಇಲ್ಲಿ ಕಾ ಬಂತು ಅಂದ್ರೆ ನೆಕ್ಸ್ಟ್ ಅಲ್ಲಿ ನಾವು ಸಂಧಿ ಕ್ರಿಯೆ ಮಾಡ್ಬೇಕಾದ್ರೆ ಗಾ ಬರುತ್ತೆ, ಚ ಮಾಡಿದ್ರೆ ಜ ಬರುತ್ತೆ, ಟ ಮಾಡಿದ್ರೆ ಡ ಬರುತ್ತೆ, ಥ ಮಾಡಿದ್ರೆ ಧ ಬರುತ್ತೆ, ಫ ಮಾಡಿದ್ರೆ ಭ ಬರುತ್ತೆ. ಈ ತರ ಆದೇಶವಾಗಿ ಕಚಟ ತಪ್ಪಲಿಗೆ ಗಜಾಡದಾಬಗಳು ಬಂದ್ರೆ ಇದನ್ನ ನಾವು ಜಸ್ವ ಸಂಧಿ ಅಂತ ಕರಿತೀವಿ. ಜಸ್ ಅಕ್ಷರಗಳು ಅಂತಂದ್ರೆ ಏನು? ಆಕಸ್ಮಿಕ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೇಳ್ಬೋದು, ಇದುವರೆಗೂ ಕೇಳಿಲ್ಲ. ಕೇಳಿದ್ರೆ ಜಸ್ ಅಕ್ಷರಗಳು ಯಾವುವು ಅಂತ ಕೇಳಿದ್ರೆ ನಿಮ್ ನೆನಪಲ್ಲಿರ್ಲಿ, ಕಚಟ ತಪಗಳು ಗಜಾಡದಬಗಳು ಜಸ್ ಅಕ್ಷರಗಳು ಅಂತ ಅಲ್ಲೇ ಸೆಂಟೆನ್ಸ್ ಅಲ್ಲೇ ಬಂದಿದೆ ನೋಡಿ. ನಾವು ಡೆಫಿನೇಷನ್ ಅನ್ನ ಓದ್ಬೇಕಾದ್ರೆ ನಾವು ಎಲ್ಲಾ ಪಾಯಿಂಟ್ಸ್ಗಳನ್ನು ಕೂಡ ಏನ್ ಮಾಡ್ಬೇಕು ಅಂತಂದ್ರೆ ನೆನ್ಪಿಟ್ಕೋಬೇಕು. ಮಧ್ಯದಲ್ಲಿ ಹೇಗ್ ಬೇಕಾದ್ರೂ ಕ್ವಶನ್ಗಳನ್ನ ಕೇಳ್ಬೋದು ಅಂತ ಹೇಳ್ಬಿಟ್ಟು ಪ್ರಥಮಾಕ್ಷರಕ್ಕೆ ಅಂದರೆ ತೃತೀಯಾಕ್ಷರಗಳು ಬಂದು ಸೇರ್ಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಪ್ರಥಮ ಸಾಲುಗಳು ಅಂತಂದ್ರೆ ಏನು? ವರ್ಗೀಯ ವ್ಯಂಜನ ಗೊತ್ತಿದೆ ನಿಮ್ಗೆ, ಕಚ ಟ ತಪ ಗಜ ಡ ಇವೆಲ್ಲ ಗೊತ್ತಿದೆ ಅಲ್ವಾ? ಕಾಯಿಂದ ಮಾವರೆಗೆ ವರ್ಗೀಯ ವ್ಯಂಜನ. ಅದರಲ್ಲಿ ಮೊದಲನೇ ಅಕ್ಷರಗಳನ್ನ ಸಾಲನ್ನ ಪ್ರಥಮಾಕ್ಷರಗಳು ಅಂತ ಕರೀತಾರೆ. ಅದಾದ್ಮೇಲೆ ನೆಕ್ಸ್ಟ್ ಬರೋ ಅಂಥದ್ದು ಎರಡನೇ ಸಾಲು, ಎರಡನೇ ಸಾಲಲ್ಲಿ ಬೇಡ ಮೂರನೇ ಸಾಲು. ಅಂದ್ರೆ ಅಲ್ಪ ಪ್ರಾಣಾಕ್ಷರಗಳಿಗೆ ಅಲ್ಪ ಪ್ರಾಣಾಕ್ಷರಗಳು ಬಂದು ಸೇರ್ಕೊಳೋದನ್ನೇ ನಾವು ಜಸ್ವ ಸಂಧಿ ಅಂತ ಕರಿತೀವಿ. ಕಚಟ ತಪನು ಅಲ್ಪ ಪ್ರಾಣ, ಗಜಾಡದಬಗಳು ಅಲ್ಪ ಪ್ರಾಣ. ಈ ಅಲ್ಪ ಪ್ರಾಣಗಳಿಗೆ ಅಲ್ಪ ಪ್ರಾಣಾಕ್ಷರಗಳು ಅಂದ್ರೆ ಪ್ರಥಮಾಕ್ಷರಕ್ಕೆ ತೃತೀಯಾಕ್ಷರಗಳು ಬಂದು ಸೇರ್ಕೊಂಡ್ರೆ ಇವನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಜಸ್ವ ಸಂಧಿ. ಕ್ಲಿಯರ್ ಆಗಿದೆ ಅನ್ಕೊಂತೀನಿ. ಪೂರ್ವ ಪದದ ಕೊನೆಯಲ್ಲಿರುವ ವರ್ಗ ಪ್ರಥಮಾಕ್ಷರ ಅಂತಂದ್ರೆ ಕಚಟ ತಪ ಅಂದರೆ ಕಚಟ ತಪ ಗೊತ್ತಿದೆ ಅಲ್ವಾ? ಅದೇ ರೀತಿ ತೃತೀಯಾಕ್ಷರಗಳು ಅಂದ್ರೆ ಗಜಡದಬ, ತೃತೀಯ ಸಾಲು, ತೃತೀಯ ಸಾಲು ಅಲ್ಪ ಪ್ರಾಣಾಕ್ಷರಗಳು ಗಜಡದಬಗಳು ಆದೇಶವಾಗಿ ಬಂದರೆ ಇದು ಜಸ್ ಅಕ್ಷರಗಳು. ಜಸ್ ಅಕ್ಷರಗಳು ಅಂದ್ರೆ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ ಅಲ್ಲ, ಈಗ ನಾವು ಪದಗಳನ್ನ ಬಿಡಿಸೋದು ನೋಡೋಣ. ಇಷ್ಟ ಇಷ್ಟು ದಿವಸ ಎಲ್ಲ ಬಿಡಿಸ್ತಾ ಹೋದ್ವಿ, ಅರ್ಧಾಕ್ಷರನ ನಾವೆಲ್ಲೂ ನೋಡ್ಲಿಲ್ಲ. ಜಸ್ವ ಸಂಧಿಲಿ ನಾವು ಅರ್ಧಾಕ್ಷರನ ನೋಡ್ತಾ ಹೋಗ್ತೀವಿ. ವಾಕ್ ಪ್ಲಸ್ ಈಶಾ ವಾಗೀಶ, ಇಲ್ಲಿ ಕಾ ಇದೆ, ಇಲ್ಲಿ ಗಿ ಆಯ್ತು. ಇದೀವಲ್ಲ, ಕಾಗೆ ಗಾ ಬ ಗಾ ಬಂದ್ ಸೇರ್ಕೊಳುತ್ತೆ, ಚಾಗೆ ಜ ಬಂದ್ ಸೇರ್ಕೊಳುತ್ತೆ, ಟಾಗೆ ಡಾ ಬಂದ್ ಸೇರ್ಕೊಳುತ್ತೆ, ತಾಗೆ ಧ, ಫಾಗೆ ಭ.
ಇಲ್ಲಿ ನೋಡಿ, ಕಾಗೆ ಗಾ ಬಂದು ಸೇರ್ಕೊಳ್ಳುತ್ತೆ, ಕರೆಕ್ಟ್ ಅಲ್ವಾ? ವಾಕ್ ಪ್ಲಸ್ ಈಶಾ ವಾಗೀಶ, ಸತ್ ಪ್ಲಸ್ ಆನಂದ ಸದಾನಂದ, ತಾಯಿದ ಮೇಲೆ ದಾ ಬಂದು ಸೇರ್ಕೊಳ್ಳುತ್ತೆ, ಕರೆಕ್ಟ್ ಅಲ್ವಾ? ಅಂದ್ರೆ ಇಲ್ಲಿನ ಸ್ವರಗಳು ಬಂದು ಸೇರ್ಕೊಳ್ಳುತ್ತೆ, ಹಿಂದಗಡೆ ಸ್ವರ ಬಂದು ಆ ಅಲ್ಪ ಪ್ರಾಣ ಅಕ್ಷರಗಳಿಗೆ ಸೇರ್ಕೊಂತ ಹೋಗುತ್ತೆ. ಮೊದಲನೇ ಸಾಲಿನ ಅಲ್ಪ ಪ್ರಾಣಾಕ್ಷರಗಳಿಗೆ ತೃತೀಯ ಸಾಲಿನ ಅಲ್ಪಾಕ್ಷರಗಳು ಬಂದು ಸೇರ್ಕೊಂಡ್ರೆ ಅದನ್ನ ಜಸ್ತ್ವ ಸಂಧಿ ಅಂತ ಹೇಳಿ ಕರಿತೀವಿ. ಸಂಧಿ ಕ್ರಿಯೆ ಆಗ್ಬೇಕಾದ್ರೆ ಪೂರ್ವ ಪದದ ಅಕ್ಷರ ಅರ್ಧಾಕ್ಷರ ಆಗಿರುತ್ತೆ. ಈ ಅರ್ಧಾಕ್ಷರಕ್ಕೆ ಈ ಸ್ವರ ಸೇರ್ಕೊಳ್ಳುತ್ತೆ, ಮೊದಲನೇ ಸಾಲಿಗೆ ತೃತೀಯಾಕ್ಷರ ಬಂದು ಸೇರ್ಕೊಳ್ಳುತ್ತೆ ಜಸ್ತ್ವ ಸಂಧಿ. ಅರ್ಥ ಆಗಿದೆ ಅಂದ್ಕೊಂತೀನಿ. ಪ್ರಥಮ ಸಾಲಿಗೆ ತೃತೀಯಾಕ್ಷರಗಳು ಬಂದು ಸೇರ್ಕೊಳ್ಳುತ್ತೆ, ಇಲ್ಲಿರುವಂತಹ ಸ್ವರ ಬಂದು ಆ ತೃತೀಯಾಕ್ಷರಕ್ಕೆ ಸೇರ್ಕೊಂಡಾಗ ಅದು ಜಸ್ತ್ವ ಸಂಧಿ ಆಗುತ್ತೆ. ಈ ತರ ಒಂದು ಹತ್ತನ್ನ ನೀವು ಬಿಡಿಸಿದಾಗ ನಿಮಗೆ ಒಂದು ಐಡಿಯಾ ಬರುತ್ತೆ. ವಾಕ್ ಪ್ಲಸ್ ಈಶಾ ವಾಗೀಶ, ಸತ್ ಪ್ಲಸ್ ಆನಂದ ಸದಾನಂದ. ಇನ್ನು ಅನೇಕ ಉದಾಹರಣೆಗಳು ಬರುತ್ತೆ, ಅದನ್ನ ಪಟ್ಟಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಜಸ್ತ್ವ ಸಂಧಿ ಬಗ್ಗೆ. ಮುಂದಿನ ತರಗತಿಯಲ್ಲಿ ನಾನು ಮುಂದಿನ ಸಂಧಿಯ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಇನ್ನ ಜಸ್ತ್ವ ಸಂಧಿ ಆಯ್ತು, ಇನ್ನ ನೆಕ್ಸ್ಟ್ ಇರೋದು ಯಾವ್ಯಾವು? ಶ್ಚುತ್ವ ಸಂಧಿ ಮತ್ತೆ ಅನುನಾಸಿಕ ಸಂಧಿ. ಮುಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.